ಹಾರ್ಟ್ ಬೀಟನ್ನು ನೋಡಿ ಮತ್ತು placenta ಪೊಸಿಷನ್ನ ನೋಡಿ ಯಾವ ಮಗು ಆಗ್ಬೋದು ಅಂತ ಪ್ರಿಡಿಕ್ಟ್ ಮಾಡ್ತಾರೆ. ಸಿಸ್ಟ್ ಇದೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ನಾನು ಸಿಕ್ಕಾಪಟ್ಟೆ ಗಾಬರಿ ಆಗಿರ್ತೀನಿ. ಎನ್ ಟಿ ಸ್ಕ್ಯಾನ್ ರಿಪೋರ್ಟ್ ಏನಿದೆ ಅಂತ ನೀವು ನೋಡ್ತಿರ್ಬೋದು. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಈಗ ನಿಮ್ಗಾಗಲೇ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಅನ್ಕೋತೀನಿ. ಇವತ್ತಿನ ವ್ಲಾಗಲ್ಲಿ ನಾನು ತಿಳಿಸೋದಕ್ಕೆ ಹೊರಟಿರುವಂಥದ್ದು ನನ್ನ ಬೇಬಿ ಬಾಯ್ ಸ್ಕ್ಯಾನಿಂಗ್ ರಿಪೋರ್ಟ್ನ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಒಂದಷ್ಟು ಜನಕ್ಕೆ ಆ, ಈ ಥರ ನಂಬಿಕೆ ಇರುತ್ತೆ, ಅಂದರೆ ಇಷ್ಟು ಹಾರ್ಟ್ ಬೀಟ್ ಇದ್ದರೆ ಬೇಬಿ ಬಾಯ್ ಆಗುತ್ತೆ, placenta ಪೊಸಿಷನ್ ಹೀಗಿದ್ರೆ ಬಾಯ್ ಆಗುತ್ತೆ, ಹೀಗಿದ್ರೆ ಗರ್ಲ್ ಆಗುತ್ತೆ ಅಂತ ಎಲ್ಲ ಆ, ಗೊತ್ತಿರುತ್ತಲ್ವ. ಸೊ ನಾನು ನನ್ನ baby boy scanning report complete ಆಗಿ ಫಸ್ಟ್ ಸ್ಕ್ಯಾನಿಂದ ಲಾಸ್ಟ್ ಡೆಲಿವರಿ ಆಗೋವರೆಗೂ ಆ, ಹೇಗೆಲ್ಲ ಇತ್ತು, ಏನೆಲ್ಲ ಇತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಸೊ ಫ್ರೆಂಡ್ಸ್, ಇದು ನನ್ನ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ರಿಪೋರ್ಟು. ನನಗೆ ಆಗ ನಾನು ಇದು ಎಲ್ ಎಮ್ ಪಿ ಮತ್ತು ಅದು E D D by L M P ಅದೆಲ್ಲ ಡೇಟ್ ಕೊಡ್ತಾರಲ್ಲ, ಸೊ ಅದು ಕೊಟ್ಟಿದ್ದಾರೆ. So seven weeks two days. But report ಪ್ರಕಾರ ಏನಾಗಿತ್ತು ಅಂತ ಅಂದರೆ, ನಾನು ಫಸ್ಟ್ ಸ್ಕ್ಯಾನ್ ಮಾಡಿಸಿದಾಗ ಎಫ್ ಎಚ್ ಆರ್ ಇದೆಯಲ್ಲ, ಮೇಯ್ನಾಗಿ ನಾವು ನೋಡೋ ಅಂಥದ್ದು ಸ್ಟಾರ್ಟಿಂಗು ಹಾರ್ಟ್ ಬೀಟನ್ನು ನೋಡ್ತಾರೆ. ಸೊ ಅದು one sixteen B P M ಅಷ್ಟೇ ಇದ್ದಿದ್ದು. And E D D scan date ಕೂಡ ಕೊಟ್ಟಿರ್ತಾರೆ. ಸೊ ಇಂಪ್ರೆಷನ್ ಏನು ಬರುತ್ತೆ ಅಂದರೆ, single live intrauterine gestation of six week zero days ಅಂತ ಕೊಟ್ಟಿದ್ದಾರೆ. ಅಂದರೆ ಸಿಂಗಲ್ ಲೈವ್ ಅಂತ ಅಂದರೆ ಒಂದು ಜೀವಂತವಾದ ಮಗು ಇದೆ ಅಂತ. ಸೊ ನಮಗೆ ಫಸ್ಟ್ ಅರ್ಲಿ ಸ್ಕ್ಯಾನ್ ಮಾಡಿಸ್ತೀವಲ್ಲ, ಆಗಲೇ ನಮಗೆ ಗೊತ್ತಾಗ್ಬಿಡುತ್ತೆ ನಮಗೆ ಟ್ವಿನ್ಸ್ ಮಕ್ಕಳಿದೆಯಾ, ಸಿಂಗಲ್ ಬೇಬಿ ಇದೆಯಾ ಏನೋ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. So repeat after one week suggestion ಏನು ಕೊಟ್ಟಿದ್ದಾರೆ, ರಿಪೀಟ್ ಆಫ್ಟರ್ ಒನ್ ವೀಕ್ ಅಂತ. ಯಾಕಂತ ಅಂದರೆ ಇದು ಎಫ್ ಎಚ್ ಆರ್ ಇದೇನು ಕೊಟ್ಟಿದ್ದಾರಲ್ಲ, ಇದು ಕಮ್ಮಿ ಇದೆ ಅಂತ ಅಂದ್ಬಿಟ್ಟು ಮತ್ತೆ ಒಂದು ವೀಕ್ ಆದಮೇಲೆ ಸ್ಕ್ಯಾನ್ನ ರಿಪೀಟ್ ಮಾಡಿ ಅಂತ ಹೇಳಿರ್ತಾರೆ. ಸೊ ನಾನು ಹೇಳ್ದೆ ಎಲ್ಲ, ಆ, ನಾನು ಈ ಸಲ ಕೂಡ ಸ್ಕ್ಯಾನ್ ಮಾಡಿಸಿದಾಗ, ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡಿಸಿದಾಗ ನನಗೆ ಮತ್ತೆ ಇನ್ನೊಂದು ವೀಕ್ ಬಿಟ್ಟು ಮಾಡಿಸಿ ಅಂತ ಅಂದಿದ್ರು. ಹಾರ್ಟ್ ಬೀಟ್ ಅನ್ನೋದು ತುಂಬ ಇಂಪಾರ್ಟೆಂಟು. ಬಟ್ ಇಲ್ಲಿ ನೋಡಿ, ನನಗೆ ಸಿಕ್ಸ್ ವೀಕ್ ಆಗಿದೆ, ಹಾರ್ಟ್ ಬೀಟ್ ಬಂದಿದೆ ಮಗುಗೆ, ಆದರೆ ಒನ್ ಸಿಕ್ಸ್ಟೀನ್ ಅಷ್ಟೇ ಇರೋದ್ರಿಂದ ಇನ್ನೊಂದು ವಾರ ಬಿಟ್ಟು ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದರು. ಸೊ ನಾನು ಮತ್ತೆ ಅದನ್ನು ಇನ್ನೊಂದು ವೀಕ್ ಆದಮೇಲೆ ರಿಪೀಟ್ ಮಾಡ್ತೀನಿ. ಆ್ಯಂಡ್ ಈ ಸ್ಕ್ಯಾನ್ ಪಿಕ್ಚರ್ಸ್ ನೀವು ನೋಡ್ತಿರ್ಬೋದು. ಇದು ಆಲ್ಮೋಸ್ಟ್ ನಾನು ಯಾವ ವರ್ಷ ಅಂತಂದರೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನಾನು ಸ್ಕ್ಯಾನ್ ಮಾಡಿಸಿದ್ದು. ಇದು ಬಂದು ನನ್ನ ಮಗನ ಮೊದಲನೇ, ನಾನು ಕನ್ಸೀವ್ ಅಂತ ಗೊತ್ತಾದಾಗ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ರಿಪೋರ್ಟ್ ಇದು. ಅದಾದಮೇಲೆ ಮತ್ತೆ ಆಫ್ಟರ್ ಒನ್ ವೀಕ್ ಆದಮೇಲೆ ನಾನು ಸ್ಕ್ಯಾನ್ ಮಾಡಿಸ್ತೀನಿ. ಆವಾಗ ರಿಪೋರ್ಟ್ ಏನು ಬರುತ್ತೆ ನೋಡಿ. ನಾನು ಹೇಳ್ದಾಗೆ ನಾವು ಫಸ್ಟ್ ಸ್ಕ್ಯಾನ್ ಮಾಡಿಸಿದಾಗ ಸಿಕ್ಸ್ ವೀಕ್ ಆಗಿದ್ರು, ಅಂದರೆ ಹಾರ್ಟ್ ಬೀಟ್ ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ ಅಂದಾಗ ಮತ್ತೆ ಇನ್ನೊಂದು ಸಲ ರಿಪೀಟ್ ಮಾಡೋದಕ್ಕೆ ಹೇಳಿದಾಗ ನನಗೆ single live intrauterine gestation age corresponding to six week six days ಆಗಿತ್ತು and cardiac activity visualised. So ಚೆನ್ನಾಗಿದೆ ಅಂತ ಇದನ್ನು ನೋಡಿ ಮಾರ್ಕ್ ಮಾಡಿದ್ದಾರೆ ಡಾಕ್ಟರು, ಇದು ಚೆನ್ನಾಗಿದೆ. And cervical length and O S closed ಆಗಿರಬೇಕು. ಆ್ಯಂಡ್ Maternal right ovary show cyst measuring fifty eight into fifty seven mm. ಇದನ್ನು ನೋಡಿದಾಗ ನಾನು ಸಿಕ್ಕಾಪಟ್ಟೆ ಗಾಬರಿ ಆದೆ. ಕೆಲವ್ರಿಗೆ ಸಿಸ್ಟ್ ಅನ್ನೋದು ಇರುತ್ತೆ ಓವರಿಯಲ್ಲಿ. ಆ್ಯಂಡ್ ಇದು fifty eight into fifty seven M M ಇದೆ, ಸಿಸ್ಟ್ ಇದೆ ಅಂತ ಹೇಳಿದ್ರು. ಸೊ ಮನೆಗೆ ಬಂದು ಹತ್ ಹತ್ತಿದೇನು ಏನೇನೋ ಅಂದ್ಕೊಂಡು ಇದಾದಮೇಲೆ ಇದಕ್ಕೋಸ್ಕರನೇ ಒಂದು ಟೆಸ್ಟನ್ನ ಮಾಡಿಸೋದಕ್ಕೆ ಹೇಳಿರ್ತಾರೆ. ಸೊ ಆ ಟೆಸ್ಟನ್ನು ಕೂಡ ಮಾಡಿಸ್ತೀನಿ. But cardiac activity visualised, heart beat ಎಲ್ಲ ಚೆನ್ನಾಗಿದೆ, ಮಗು ಚೆನ್ನಾಗಿದೆ ಆ್ಯಂಡ್ ಸಿಸ್ಟ್ ಇದೆ, ಓವರಿ ಸಿಸ್ಟ್ ಇದೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ನಾನು ಸಿಕ್ಕಾಪಟ್ಟೆ ಗಾಬರಿ ಆಗಿರ್ತೀನಿ. ಅದರಲ್ಲಿ ಆ ಸಿಸ್ಟಲ್ಲಿ ಏನಾದರೂ ಅಂದರೆ ಕ್ಯಾನ್ಸರಿಗೆ ರಿಲೇಟೆಡ್ ಆಗುವಂಥದ್ದು ಏನಾದರೂ ಪ್ರಾಬ್ಲಮ್ ಇದೆಯಾ ಏನು ಅಂತ ಅಂದ್ಬಿಟ್ಟು ಇದೊಂದು ಟೆಸ್ಟನ್ನು ಮಾಡಿಸಿರ್ತಾರೆ. ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಇಶ್ಯೂಸ್ ಇಲ್ಲ ಅಂತ ಗೊತ್ತಾಗುತ್ತೆ. ಸೊ ಆ ಒಂದು ಸಿಸ್ಟಿಗೆ ಸಂಬಂಧಪಟ್ಟಂಗೆ ಕೆಲವೊಂದಷ್ಟು ಟ್ಯಾಬ್ಲೆಟ್ಸ್ನ ಕೊಡ್ತಾರೆ. ಸೊ ಅದನ್ನು ನಾನು ಕಂಟಿನ್ಯೂಸ್ ಆಗಿ ತೊಗೊತಾ ಇರ್ತೀನಿ. ಇದಾದಮೇಲೆ ಇಲ್ಲಿ ನೋಡಿ, ಸ್ಕ್ಯಾನ್ ಆಯ್ತಲ್ಲ ಇದು. ಈ ಸ್ಕ್ಯಾನ್ ಆದಮೇಲೆ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ನಮಗೆ ಕಾರ್ಡಿಯಾಕ್ ವಿಷುವಲ್ ನೀಟಾಗಿ ಗೊತ್ತಾಗುತ್ತೆ ಮಗುಗೆ ಹಾರ್ಟ್ ಬೀಟ್ ಚೆನ್ನಾಗಿ ಬಂದಿದೆ ಅಂತ. ಅದಾದಮೇಲೆ ನನ್ನ ಸಿಸ್ಟದೊಂದು ಪ್ರಾಬ್ಲಮ್ ಇರುತ್ತೆ, ಅದಕ್ಕೂ ಕೂಡ ಟೆಸ್ಟ್ ಮಾಡಿಸಿರ್ತೀನಿ. ಅದಾದಮೇಲೆ ನೆಕ್ಸ್ಟ್ ಮಾಡಿಸಿದ್ದು ಎನ್ ಟಿ ಸ್ಕ್ಯಾನು. ಇದನ್ನು ನಾನು ಹೊರಗಡೆ ಮಾಡಿಸ್ಬೇಕಾಯ್ತು, ಯಾಕಂದರೆ ಆಗ ಕೋವಿಡ್ ಟೈಮು. ಸೊ ಕೋವಿಡ್ ಟೈಮಲ್ಲಿ ಇಲ್ಲಿ ಚೈತನ್ಯ ಮೆಟರ್ನಿಟಿಯಲ್ಲಿ ಸ್ಕ್ಯಾನಿಂಗಿಗೆ ಡಾಕ್ಟ್ರು ಬರಲ್ಲ ಅಂದರು. ಸೊ ನಾನು ಹೊರಗಡೆ ಹೋಗಿ ಎಸ್ ಆರ್ ಎಲ್ ಡಯಾಗ್ನೋಸ್ಟಿಕ್ಸಲ್ಲಿ ಸ್ಕ್ಯಾನ್ ಮಾಡಿಸ್ಬೇಕಾಯ್ತು. ಸೊ ಅಲ್ಲಿ ನಾನು ಎನ್ ಟಿ ಸ್ಕ್ಯಾನನ್ನು ಮಾಡಿಸ್ತೀನಿ. ಎನ್ ಟಿ ಸ್ಕ್ಯಾನ್ ರಿಪೋರ್ಟ್ ಏನಿದೆ ಅಂತ ನೀವು ನೋಡ್ತಿರ್ಬೋದು. ನೀವು ಅಬ್ಸರ್ವ್ ಮಾಡಿರ್ಬೋದು, ಒಂದೊಂದು ಸ್ಕ್ಯಾನಿಂಗ್ ಅಂದರೆ ಒಂದೊಂದು ಕಡೆ ಒಂದೊಂದು ಥರ ರಿಪೋರ್ಟ್ಸ್ನ ಕೊಡ್ತಾರೆ. ಕೆಲವು ಕಡೆ ಇನ್ ಡೀಟೇಲ್ ಆಗಿರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, single live intrauterine gestation with good movements and cardiac activities noted. ಒಂದು ಜೀವಂತವಾಗಿರುವಂಥ ಮಗು ವಿತ್ ಗುಡ್ ಮೂಮೆಂಟ್ಸ್ ಇದೆ ಆ್ಯಂಡ್ ಕಾರ್ಡಿಯಾಕ್ ಆ್ಯಕ್ಟಿವಿಟಿ, ಹಾರ್ಟಿಗೆ ಸಂಬಂಧಪಟ್ಟಂತೆ ಒಳ್ಳೆ ಆ್ಯಕ್ಟಿವಿಟಿ ಇದೆ ಅಂತ ಇದೆ. ಆ್ಯಂಡ್ ಪ್ಲಾಸೆಂಟ ಬಗ್ಗೆ ಹೇಳೋದಾದರೆ ನೀವು ನೋಡ್ಬೋದು, ಇದು ಆ್ಯಂಟೀರಿಯರ್ ಗ್ರೇಡ್ ಒನ್ ಮೆಚುರಿಟಿ ಅಂತ ಇದೆ. ಸೊ ಈ ಒಂದು ಪ್ಲಾಸೆಂಟ ಪ್ಲಾಸೆಂಟ ಪೊಸಿಷನ್ ಮೇಲೆ ಮಗು ಯಾವುದು ಯಾವುದಾಗ್ಬೋದು ಅಂತ ಗೆಸ್ ಮಾಡ್ತಾರೆ. ಆ್ಯಂಡ್ ನೀವು ನೋಡ್ತಿರ್ಬೋದು, ಪ್ಲಾಸೆಂಟ ಬಂದು ಆ್ಯಂಟೀರಿಯರ್ ಗ್ರೇಡ್ ಒನ್ ಮೆಚುರಿಟಿ ಇದೆ ಅಂತ. ಸೊ ಇನ್ನು ಹೆಡ್ ಹೇಗಿದೆ, ಸ್ಪೈನ್ ಹೇಗಿದೆ, ಫೇಸು, ಚೆಸ್ಟು, ಅಬ್ಡಾಮನ್ನು, ಲಿಮ್ಸು ಅದನ್ನೆಲ್ಲ ಇನ್ ಡೀಟೇಲ್ ಆಗಿ ಕೊಟ್ಟಿರುವಂಥದ್ದು. ಇನ್ನು ಇಂಪ್ರೆಷನ್ ಏನು ಬರುತ್ತೆ ಅಂದರೆ single live intrauterine gestation of around thirteen weeks four days ಇದೆ ಅಂತ ಅಂದ್ಬಿಟ್ಟು ಇಂಪ್ರೆಷನ್ ಬರುತ್ತೆ. ಇನ್ನು ಮಗುದು ಹಾರ್ಟ್ ಬೀಟ್ ಎಷ್ಟಿದೆ ಅಂತ ನೀವು ಕೇಳೋದಾದರೆ, ಈ ಒಂದು ಸ್ಕ್ಯಾನಲ್ಲಿ ಮಗುದು ಹಾರ್ಟ್ ಬೀಟ್ ಬಂದು one fifty B P M ಇದೆ. ಸ್ಕ್ಯಾನಲ್ಲಿ ಅವರು ಡೀಟೇಲ್ ಆಗಿ ಫೀಟಲ್ ಹೆಚ್ ಆರ್ ಎಷ್ಟಿದೆ ಅಂದರೆ one fifty B P M ಇದೆ ಅಂತ ತೋರಿಸಿದ್ದಾರೆ. ಆ್ಯಂಡ್ ಇನ್ನು ರಿಮೈನಿಂಗ್ ಸರ್ವಿಕಲ್ ಸರ್ವಿಕ್ಸ್ ಎಷ್ಟಿದೆ ಏನು ಆ್ಯಂಡ್ ಇಮೇಜಸ್, ಆ ಸ್ಕ್ಯಾನಿಂಗ್ ಇಮೇಜಸ್ ಹೇಗಿದೆ ಏನು ಅಂತ ಕೊಟ್ಟಿದ್ದಾರೆ. ಇದು ಬಂದು ನನ್ನ ಎನ್ ಟಿ ಸ್ಕ್ಯಾನ್ ರಿಪೋರ್ಟ್.
ಸೊ ಪ್ರತಿಯೊಂದರಲ್ಲೂ ಇ ಡಿ ಡಿ ಡೇಟನ್ನು ಕೊಟ್ಟಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ. ಆ್ಯಂಡ್ ನನಗೆ ಎಲ್ ಎಮ್ ಪಿ ಪ್ರಕಾರ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತು ಆ್ಯಂಡ್ ಇದು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತು. ಆದರೆ ನನ್ನ ಮಗ ತುಂಬಾ ಬೇಗ ಹುಟ್ಟಿದ್ದಾನೆ. ಇಪ್ಪತ್ತ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತಕ್ಕೆ ಅವನು ಹುಟ್ಟಿರೋದು. ಎಂಟೂವರೆ ತಿಂಗಳಿಗೆ ನನಗೆ ಡೆಲಿವರಿ ಆಯಿತು. ನೆಕ್ಸ್ಟ್ ಬಂದು ಟ್ವೆಂಟಿ ಟೂ ವೀಕ್ಸ್ ಫೈವ್ ಡೇಸ್ಗೆ ಒಂದು ಸ್ಕ್ಯಾನನ್ನು ಮಾಡಿಸಿರ್ತೀನಿ. ಈ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ನ ನೀವು ನೋಡ್ಬೋದು. ಈ ಒಂದು ರಿಪೋರ್ಟಲ್ಲಿ ಏನಿದೆ, face, fetal face seen in the coronal and profile views, both orbits, nose and mouth appear normal. ಎಲ್ಲವೂ ಕೂಡ ನಾರ್ಮಲ್ ನಾರ್ಮಲ್ ಆಗಿದೆ. ಪ್ರತಿಯೊಂದು ಅಬ್ಡಾಮನ್ ಇರ್ಬೋದು, ತೊರಾಕ್ಸು, ಸೊ ಇದೆಲ್ಲ ಇದೆ. ಆ್ಯಂಡ್ ಇಲ್ಲಿ ನೀವು ಮೇನ್ ಆಗಿ ಅಬ್ಸರ್ವ್ ಮಾಡಬೇಕಾಗಿರೋದು ಪ್ಲಾಸೆಂಟಾ ಪೊಸಿಷನ್. ಪ್ಲಾಸೆಂಟಾ ಪೊಸಿಷನ್ ಇಲ್ಲೇನಿದೆ, ಪೋಸ್ಟೀರಿಯರ್ ಗ್ರೇಡ್ ಒನ್. ಅಲ್ಲಿ ಆ್ಯಂಟೀರಿಯರ್ ನೋಡಿದ್ರಿ, ಇಲ್ಲಿ ನೀವು ನೋಡ್ತಿರುವಂಥದ್ದು ಪೋಸ್ಟೀರಿಯರ್ ಗ್ರೇಡ್ ಒನ್ ಅಂತ ಅಂದ್ಬಿಟ್ಟು. ಇನ್ನು ಎ ಎಫ್ ಐ ಅಡಿಕ್ವೇಟ್ ಆಗಿದೆ ಅಂತ ಹೇಳಿದ್ದಾರೆ. ಇಂಪ್ರೆಷನ್ ಏನಿದೆ, single live intrauterine gestation of twenty two weeks five days, ಇಪ್ಪತ್ತೆರಡು ವಾರ ಐದು ದಿನ ಆಗಿದೆ ನಾನು ಈ ಒಂದು ಸ್ಕ್ಯಾನ್ ಮಾಡಿಸಿದಾಗ. ಆ್ಯಂಡ್ ಎವ್ರಿಥಿಂಗ್ ನಾರ್ಮಲ್ ಅಂತ ಹೇಳಿದ್ರು. ಆ್ಯಂಡ್ ಅದ್ರದ್ದು ಸ್ಕ್ಯಾನ್ ಪಿಕ್ಚರ್ಸ್ ಇದು. ಸೊ ನಮಗೆ ಪಿಕ್ಚರ್ಸಲ್ಲಿ ಏನೂ ಕ್ಲಾರಿಟಿ ಗೊತ್ತಾಗೋದಿಲ್ಲ ಮಗು ಹೇಗಿದೆ ಏನು ಅಂತ ಅಂದ್ಬಿಟ್ಟು. ಸೊ ಇದಾದಮೇಲೆ ನಾನು ನೆಕ್ಸ್ಟು ಇದ್ರ ಬಗ್ಗೆ ಇನ್ನೂ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ, ಎಷ್ಟಿದೆ ಏನು, single fetus is seen in utero, presentation breech ಇದೆ ಅಂತ ಹೇಳಿದ್ದಾರೆ. ಆ್ಯಂಡ್ ಇದೆಲ್ಲ ಎಷ್ಟೆಷ್ಟಿದೆ ಏನು ಅಂತ ಅಂದ್ಬಿಟ್ಟು ಕೊಟ್ಟಿರೋ ಅಂಥದ್ದು. ಹೆಡ್ ಹೇಗಿದೆ, ಸ್ಪೈನ್ ಅದು ಕಾಣ್ತಿದ್ಯಾ ಏನು, ಇದನ್ನೆಲ್ಲ ನೀಟಾಗಿ ಡೀಟೇಲಾಗಿ ಕೊಟ್ಟಿರೋವಂಥದ್ದು. ಅದಾದಮೇಲೆ ಒಂದಷ್ಟು ಬ್ಲಡ್ ಟೆಸ್ಟು ಅದು ಇದು ಅಂತ ಅಂದ್ಬಿಟ್ಟು ಮಾಡಿಸಿರ್ತಾರೆ. ಶುಗರ್ ಲೆವೆಲ್ಲು ನಾನು ಹೇಳಿದ್ನಲ್ಲ, ನನ್ನ ಶುಗರ್ ಲೆವೆಲ್ ನನ್ನ ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ಇತ್ತು ಅಂತ ಅಂದ್ಬಿಟ್ಟು. ಸೊ ಇದು ಆ್ಯಂಡ್ ಅದಕ್ಕೆ ಸಂಬಂಧಪಟ್ಟಂಗೆ ಏನು ಎಕ್ಸ್ ಎಕ್ಸ್ಟ್ರಾ ಅಂತ ನನಗೇನು ಇದು ಮಾಡ್ಕೊಂಡಿರೋದು ನೆನಪಿಲ್ಲ. ಅದಕ್ಕೆ ಮೇ ಬಿ ಏನಾದರೂ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರಾ ಅಥವಾ ಏನು ಅಂತ. ಅದು ಕಾಮನ್. ಈಗ ನನ್ನ ಈ ಪ್ರೆಗ್ನೆನ್ಸಿಯಲ್ಲಿ ಇದು ಸ್ವಲ್ಪ ಜಾಸ್ತಿ ಇದೆ. ತ್ರೀ ಪಾಯಿಂಟ್ ಸೆವೆನ್ ಫೈವ್ ಇರೋ ಕಡೆ ಫೈವ್ ಪಾಯಿಂಟ್ ಸಮಥಿಂಗ್ ಏನೋ ಇದೆ. ಆ್ಯಂಡ್ ಯೂಶಲಿ ಇಷ್ಟಿರಬೇಕು, ಇದು ನಾರ್ಮಲ್ ಪ್ರೆಗ್ನೆನ್ಸಿಯಲ್ಲಿ ಇಷ್ಟಿರಬೇಕು. ನನಗೆ ಸಮಥಿಂಗ್ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿದ್ರು, ಅದಕ್ಕೆ ಆ ಟ್ಯಾಬ್ಲೆಟನ್ನು ತೊಗೋತಾ ಇದ್ದೀನಿ ನಾನು ಥೈರಾಯ್ಡ್ ಸಂಬಂಧಪಟ್ಟಂಗೆ. ಆ್ಯಂಡ್ ಅಪ್ ಟು ಡೆಲಿವರಿ ಆಗೋವರೆಗೂ ತೊಗೋಬೇಕು. ಆ್ಯಂಡ್ ಇಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಇತ್ತು ಪ್ರೆಗ್ನೆನ್ಸಿಯಲ್ಲಿ, ಈ ಥರದ್ದೊಂದು ಏನಾದರೂ ಒಂದು ಇದ್ದೇ ಇರುತ್ತೆ. ಅದಾದಮೇಲೆ ನಾನು next thirty four weeks two ಡೇಸಿಗೆ scan ಮಾಡಿಸಿರ್ತೀನಿ. ಆಗ ನನಗೆ ಈ ಸ್ಕ್ಯಾನ್ ಮಾಡಿಸಿದಾಗ thirty four weeks two days ಆಗಿರುತ್ತೆ, plus or minus one week ಅಂತ ಇದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, single live intrauterine gestation noted, presentation cephalic ಅಂತ ಹೇಳ್ತಾರೆ. ನೆಕ್ಸ್ಟು ಪ್ಲಾಸೆಂಟ ಬಂದು ಆ್ಯಂಟೀರಿಯರ್ ಗ್ರೇಡ್ ಟು. ನೋಡಿ, ನನಗೆ ಸ್ಟಾರ್ಟಿಂಗು ಆ್ಯಂಟೀರಿಯರ್ ಗ್ರೇಡ್ ಒನ್ ಇತ್ತು, ನೆಕ್ಸ್ಟ್ ಪೋಸ್ಟೀರಿಯರ್ ಗ್ರೇಡ್ ಒನ್ ಆಯಿತು, ಈಗ ಆ್ಯಂಟೀರಿಯರ್ ಗ್ರೇಡ್ ಟು ಇದೆ.
Amniotic fluid volume adequate ಎಷ್ಟು ಬೇಕು ಅಷ್ಟಿದೆ ಅಂತ ಹೇಳಿ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ನನಗೆ ಫೀಟಲ್ ಹಾರ್ಟ್ ಬೀಟ್ನ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ತೋರಿಸಿಲ್ಲ, ಆ್ಯಂಡ್ ನಾರ್ಮಲ್ ಇದೆ ಅಂತಲೇ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಇಮೇಜಸ್, ನಮಗೆ ಇಲ್ಲಿ ಫೀಟಲ್ ಹಾರ್ಟ್ ಬೀಟ್ ಎಷ್ಟಿದೆ ಅಂತ ಪರ್ಟಿಕ್ಯುಲರ್ ಆಗಿ ಇಲ್ಲಿ ತೋರಿಸಿಲ್ಲ. ತರ್ಟಿ ಫೈವ್ ವೀಕ್ಸಿಗೆ ನಾನು ಸ್ಕ್ಯಾನ್ ಮಾಡಿಸಿರ್ತೀನಿ ಆಗೊಂದು, ಆವಾಗ ಏನಿದೆ ನೋಡೋಣ. ಯೂಶಲಿ ಪ್ರೆಸೆಂಟೇಷನ್ ಸೆಫಾಲಿಕ್ ಇದೆ, ಅಂದರೆ ಹೆಡ್ ಕೆಳಗಡೆ ಇದೆ ಅಂತ ಹೇಳ್ತಾರೆ. ಆ್ಯಂಡ್ ಇದು ಪ್ಲಾಸೆಂಟ ಬಂದು ಆ್ಯಂಟೀರಿಯರ್ ಗ್ರೇಡ್ ಒನ್ ಟೂ ಅಂತ ಇದೆ ಇಲ್ಲಿ. Fetal movements, cardiac activity seen ಅಂದರೆ ಇಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಎಷ್ಟಿದೆ ಫೀಟಲ್ ಹಾರ್ಟ್ ಬೀಟ್ ಎಷ್ಟಿದೆ ಏನೋ ಅಂತ ಅಂದ್ಬಿಟ್ಟು ಕೊಟ್ಟಿಲ್ಲ. ಇಂಟರ್ನಲ್ ವಾಯ್ಸ್ ಕ್ಲೋಸ್ಡ್ ಇದೆ, ಯಾವಾಗಲೂ ಇದು ಕ್ಲೋಸ್ಡ್ ಇರಬೇಕು ಅಂತ ಹೇಳ್ತಾರೆ. So thirty five weeks six days ಆಗಿತ್ತು ಈ ಒಂದು ಸ್ಕ್ಯಾನನ್ನು ನಾನು ಮಾಡಿಸಿದಾಗ. ಗೈಸ್, ಇದು ಬಂದು ನನ್ನ ಡೆಲಿವರಿ ದಿನದ ಸ್ಕ್ಯಾನಿಂಗ್ ಇದು. ಅಂದರೆ ಮಧ್ಯಾಹ್ನ ನಾನು ಸ್ಕ್ಯಾನ್ ಮಾಡಿಸ್ದೆ, ನನಗೆ ಅದು ಸ್ಕ್ಯಾನ್ ರಿಪೋರ್ಟ್ನ ನೋಡಿ ಅವ್ರು ನನಗೆ ನೈಟ್ ಡೆಲಿವರಿ ಮಾಡಿದ್ರು. ಸೊ ಇದರಲ್ಲಿ ಏನಿದೆ ಅಂತ ಅಂದರೆ single live intrauterine gestation noted ಅಂತ ಇದೆ, ಪ್ರೆಸೆಂಟೇಷನ್ ಸೆಫಾಲಿಕ್ ಇದೆ, ಪ್ಲಾಸೆಂಟ ಬಂದು anterior lateral wall grade three ಇದೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಆ್ಯಂಟೀರಿಯರ್ ಇದೆ, ಸ್ಟಾರ್ಟಿಂಗಲ್ಲಿ ಆ್ಯಂಟೀರಿಯರ್ ಇದೆ, ಅದಾದಮೇಲೆ ಪೋಸ್ಟೀರಿಯರ್ ಆಯಿತು, ಮತ್ತೆ ಆ್ಯಂಟೀರಿಯರು ಆ್ಯಂಟೀರಿಯರ್ ಇದೆ. So fetal movements and cardiac activity seen ಅಂತ ಇದೆ. ಇಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಅವ್ರು ನನಗೆ ಹೇಳಿದ್ನಲ್ಲ, ಒಂದೊಂದು ಕಡೆ ಒಂದೊಂದು ಥರ ಸ್ಕ್ಯಾನ್ ರಿಪೋರ್ಟ್, ಅಂದರೆ ಎಲ್ಲದರಲ್ಲೂ ಕಂ ಫೈನಲಿ ಒಂದೇ ರಿಸಲ್ಟ್ ಆಗಿರುತ್ತೆ. ಬಟ್ ಇಲ್ಲಿ ನಾನು ಹೇಳಿದ್ನಲ್ಲ, ಕಾರ್ಡಿಯಾಕ್ ಆ್ಯಕ್ಟಿವಿಟಿ ಸೀನ್ ಅಂತ ಕೊಟ್ಟಿದ್ದಾರೆ ಹೊರತು ಎಷ್ಟಿದೆ ಎಫ್ ಎಚ್ ಆರ್ ಎಷ್ಟಿದೆ ಫೀಟಲ್ ಹಾರ್ಟ್ ರೇಟ್ ಅನ್ನೋದನ್ನು ಕೊಟ್ಟಿಲ್ಲ. ಸೊ ಇದು ನನ್ನ ಲಾಸ್ಟ್ ಸ್ಕ್ಯಾನ್, ಅವತ್ತು ಡೆಲಿವರಿ ದಿನದ ಸ್ಕ್ಯಾನ್ ರಿಪೋರ್ಟು. ಇಂಪ್ರೆಷನ್ ಏನು ಬರುತ್ತೆ ಅಂದರೆ single live intrauterine fetus of gestation thirty eight weeks two days plus or minus one week ಅಂತ ಇದೆ. ಅದ್ರ ಜೊತೆಗೆ single loop of cord seen around the fetal neck, ಮಗುಗೆ ಒಂದು ರೌಂಡು ಕರಳು ಬಳ್ಳಿ ಸುತ್ಕೊಂಡಿದೆ ಅಂತ ಹೇಳ್ತಾರೆ. ಸೊ ಡಾಕ್ಟರ್ ಈ ಒಂದು ಸ್ಕ್ಯಾನ್ ರಿಪೋರ್ಟ್ ನೋಡ್ಬಿಟ್ಟು ನನಗೆ ಈ ಥರ ಕರಳು ಬಳ್ಳಿ ಸುತ್ಕೊಂಡಿದೆ ಅಂತ ಹೇಳ್ತಾರೆ. ಆಗ ನಾವು ನಾರ್ಮಲ್ಲಿಗೆ ಅಂದರೆ ನಾರ್ಮಲ್ ಡೆಲಿವರಿ ಮಾಡಿಸ್ಕೊಂಡ್ರೆ ಏನೂ ತೊಂದರೆ ಆಗಲ್ವಾ, ಅಂದರೆ ಸ್ವಲ್ಪ ರಿಸ್ಕ್ ಇರುತ್ತೆ, ಬಟ್ ಏನಿಲ್ಲ ವೆಯ್ಟ್ ಮಾಡ್ಬೋದು ಅಂತ ಹೇಳಿದ್ರು. ಬಟ್ ನನಗೆ ಚಾನ್ಸ್ ತೊಗೊಳೋದಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಕರಳು ಬಳ್ಳಿ ಸುತ್ಕೊಂಡಿದೆ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಏನು ಅನ್ನೋ ಟೆನ್ಷನಿಗೆ ನಾವು ನಮ್ಮ ಮನೆಯವರೆಲ್ಲ ಇಲ್ಲ ಸಿ ಸೆಕ್ಷನ್ನೇ ಮಾಡಿ ಅಂತ ಹೇಳಿದ್ವಿ. ಸೊ ಫೈನಲಿ ಅವತ್ತು ರಾತ್ರಿ ಎಂಟು ಗಂಟೆ ಎರಡು ನಿಮಿಷಕ್ಕೆ ನನಗೆ ಸಿ ಸೆಕ್ಷನ್ ಆಗುತ್ತೆ. ಸೊ ಇದು ನನ್ನ ಪ್ರೆಗ್ನೆನ್ಸಿ ಅಲ್ಲಿ ಲಾಸ್ಟ್ ಸ್ಕ್ಯಾನಿಂಗ್. ಆಫ್ಟರ್ನೂನ್ ಸ್ಕ್ಯಾನ್ ಮಾಡಿಸಿದ್ವಿ, ಅದೇ ಡೇಟ್ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ರಾತ್ರಿ ನನ್ನ ಮಗ ಹುಟ್ಟುತ್ತಾನೆ. ಸೊ ಇದು ನನ್ನ ಕಂಪ್ಲೀಟ್ ಸ್ಕ್ಯಾನ್ ರಿಪೋರ್ಟ್, ನನ್ನ ಬೇಬಿ ಬಾಯ್ ಸ್ಕ್ಯಾನ್ ರಿಪೋರ್ಟ್ ಇದಾಗಿರುತ್ತೆ. ಆ್ಯಂಡ್ ಇದು ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ಹಾಗೆ ನಾನು ಹೇಳ್ದಾಗೆ ನಿಮಗೆ ಮೇಯ್ನಾಗಿ ನಾನು ಕಾನ್ಸಂಟ್ರೇಟ್ ಮಾಡಿ ಹೇಳಬೇಕಾಗಿರೋ ವಿಷಯ ಏನಂತ ಅಂದರೆ, ತುಂಬ ಜನ ಏನು ಹೇಳ್ತಾರೆ ಅಂದರೆ, ಇದನ್ನು ಏನು ಎಸ್ಪೆಷಲಿ ಹಾರ್ಟ್ ಬೀಟನ್ನು ನೋಡಿ ಮತ್ತು placenta ಪೊಸಿಷನ್ನ ನೋಡಿ ಯಾವ ಮಗು ಆಗ್ಬೋದು ಅಂತ ಪ್ರಿಡಿಕ್ಟ್ ಮಾಡ್ತಾರೆ. ಬಟ್ ಇದು ಟ್ರೂ ಅಲ್ಲ. ಯಾಕಂದರೆ ನೋಡಿ, ಆ್ಯಂಟೀರಿಯರು ಇದೆ, ಪೋಸ್ಟೀರಿಯರು ಇದೆ. ನನಗೆ ಬಾಯ್ ಬೇಬಿ ಆಗಿದೆ. ಇನ್ನು ಹಾರ್ಟ್ ರೇಟ್ ಬಗ್ಗೆ ಹೇಳೋದಾದರೆ one fifty B P M above ಇದ್ದರೆ ಗರ್ಲ್ ಬೇಬಿ ಆಗುತ್ತೆ, ಒಳಗಿದ್ರೆ ಬಾಯ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಇಲ್ಲಿ ಕಾರ್ಡಿಯಾಕ್ ಆ್ಯಕ್ಟಿವಿಟಿ ಸೀನ್ ಅಂತ ಸುಮಾರು ಕಡೆ ಕೊಟ್ಬಿಟ್ಟಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಎಷ್ಟಿತ್ತು ಅಂತ ಕೊಟ್ಟಿಲ್ಲ. ಸ್ಟಾರ್ಟಿಂಗಲ್ಲಿ ಕಡಿಮೆ ಇದೆ ಅಂತ ಬಂದಿದೆ, ಒನ್ ಸಿಕ್ಸ್ಟಿನ ಎಷ್ಟೋ ಇದೆ. ಅದಾದಮೇಲೆ ಒನ್ ಫಿಫ್ಟಿ ಇದೆ ಒಂದು ಕಡೆ. ಎಲ್ಲೂ ಒನ್ ಫಿಫ್ಟಿ ಎಬೋ ಹೋಗಿಲ್ಲ ಅಂತ ನನಗನ್ಸುತ್ತೆ. ಬಟ್ ನನಗೆ ಅಷ್ಟು ಎಕ್ಸಾಕ್ಟಾಗಿ ನೆನಪಿಲ್ಲ. ಕಾರ್ಡಿಯಾಕ್ ಆ್ಯಕ್ಟಿವಿಟಿ ಸೀನ್ ಅಂತ ಕೊಟ್ಟಿರೋದ್ರಿಂದ ನಂಗೆ ಎಕ್ಸಾಕ್ಟಾಗಿ, ಬಟ್ ಅದು ಎಷ್ಟೊಂದು ವೀಡಿಯೋಸ್ನ ನೋಡಿದ್ದೀನಿ, ಎಷ್ಟೊಂದು ಅದ್ರ ಬಗ್ಗೆ ನಾನು ಎಲ್ಲ ತಿಳ್ಕೊಂಡಿದ್ದೀನಿ. ಬಟ್ ಅದು ಟ್ರೂ ಅಲ್ಲ ಅನಿಸುತ್ತೆ. ಏನು ಕಾರ್ಡಿಯಾಕ್ ಆ್ಯಕ್ಟಿವಿಟಿ ಅಂದರೆ ಮಗುವಿನ ಹಾರ್ಟ್ ರೇಟನ್ನು ನೋಡಿ ಅಥವಾ placenta ಪೊಸಿಷನ್ನ ನೋಡಿ ಯಾವ ಮಗು ಆಗುತ್ತೆ ಅಂತ ಪ್ರಿಡಿಕ್ಟ್ ಮಾಡೋದು ಕಷ್ಟ, ಅದು ನಿಜ ಅಲ್ಲ ಅಂತ ನನ್ನ ಅನಿಸಿಕೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ಇಲ್ಲಿಗೆ ನಾನು ನನ್ನ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.